ಇದು ಲೆಕ್ಕ ವೆರಿ ಇಂಪಾರ್ಟೆಂಟ್ ಅದ. 6ರಿಂದ ಭಾಗಿಸಲ್ಪಡುವ ಮೊದಲ 40 ಧನ ಪೂರ್ಣಾಂಕಗಳ ಮೊತ್ತವೇನು ಅಂತ ಕೊಟ್ಟಿದ್ದಾರೆ. ಹಂಗಾರೆ 6ರಿಂದ ಭಾಗಿಸಲ್ಪಡುವ ಸಂಖ್ಯೆಗಳು ಮೊದಲು ಬರ್ರಿ. 6ರಿಂದ ಭಾಗಿಸಲ್ಪಡುವ ಧನ ಸಂಖ್ಯೆಗಳು, ಧನ ಕರೆಕ್ಟಾಗಿ ಯಾವ ಹಂಗಾರ? 6, 12, 18, 24 ಡ್ಯಾಶ್ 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 ಎಲ್ಲಿ ಮಟ್ಟ ಅಂತ ಕೊಟ್ಟಿದ್ದಾನೆ? ಎನ್ is equal to 40 ಅಂತ ಕೊಟ್ಟಿದ್ದಾರೆ ಅವ್ರ. ಹೌದಾ? ಹಂಗಾರೆ ಇಲ್ಲಿ ಎ ಅಂದರೆ ಎಷ್ಟೈತಿ? 6 ಐತಿ. ಡಿ ಅಂದರೆ ಎಷ್ಟೈತಿ ನೋಡ್ರಿ, ಇದು 6 ಬರ್ತೈತಿ. ಹೌದು. ಎನ್ ಅಂದರೆ ಎಷ್ಟೈತಿ? 40 ಕೊಟ್ಟಿದ್ದಾರೆ. ಏನು ಕಂಡುಹಿಡಿ ಅಂದರು? ಎಸ್ 40 ಕಂಡುಹಿಡಿ ಅಂದರು. ಕರೆಕ್ಟಾ? ಅಂದರೆ ಈಗ ಎಸ್ ಎನ್ ಸೂತ್ರ ನಿಮ್ಗೆ ಗೊತ್ತೈತಿ. ಎಸ್ ಎನ್ ಸೂತ್ರ ಏನೈತಿ? N by 2 2a n minus 1 2 bracket d. ಕರೆಕ್ಟಾ? ಎನ್ ಅಂದರೆ ಎಷ್ಟು ಕೊಟ್ಟಿದ್ದಾರೆ ಅವರ? 40 ಪದಗಳವರೆಗಿನ ಮೊತ್ತ 2 ಇನ್ಸು ಎ ಅಂದರೆ ಎಷ್ಟೈತಿ? 6, 40 ಮೈನಸ್ 1, ಡಿ ಅಂದರೆ ಎಷ್ಟೈತಿ? 6 ಐತಿ. ಕಟ್ತಾವಲ್ರಿ, ಎರಡು ಒಂದಲೇ ಎರಡು ಇಪ್ಪತ್ತಲೇ. ನೆಕ್ಸ್ಟ್ ಆರು ಎರಡಲೇ 12, ಇದೊಂದು ಎಷ್ಟು ಬರೈತಿ? 39 ಗುಣಿಸು 6. ಇದು 12 ಹಂಗೆ ಇರಲಿ. ಈಗೇನು ಮಾಡ್ಬೇಕು ಹಂಗಾರೆ? ಈಗ ಗುಣಿಸ್ರಿ, ಇದು ಎಷ್ಟು ಬರೈತಿ ನೋಡ್ರಿ. 39 ಗುಣಿಸು 6, ಆರು ಒಂಬತ್ತಲೆ 54, ಐದು ಕೈಲ, ಆರು ಮೂರಲೆ 18, ಅದು ಐದು ಕೂಡಿಸ್ಬೇಕು. 18, 19, 20, 21, 22, 23. ಎಷ್ಟು ಬರೈತೆ ಹಂಗಾರೆ? 234. 234ಕ್ಕೆ ಕೂಡಿಸ್ರಿ 12. ಹೌದು, ಎಷ್ಟು ಬರೈತಿ? 234ಕ್ಕೆ 12 ಕೂಡಿಸ್ರೆ 246. ಕರೆಕ್ಟಾ? ಈಗ ಇದನ್ನು ಗುಣಿಸ್ಬೇಕು, ಇದು ಈಸಿ. ಆರು ಎರಡಲೇ ಆರೊಂದೂರು ಆರು ಎರಡಲೇ 12. ಹೌದು, ಒಂದು ಕೈಲ ನಾಲ್ಕು ಎರಡಲೇ ಎಂಟು, ಅದೊಂದು ಕೂಡಿಸ್ರಿ ಒಂಬತ್ತು, ಎರಡು ಎರಡಲೇ ಎಷ್ಟು ಬರೈತಿ? ನಾಲ್ಕು. ಈ ಸೊನ್ನೆ ಒಂದು ಎಕ್ಸ್ಟ್ರಾ ಇಲ್ಲಿ ಬರ್ಬಿಡ್ದು ಒಂಬತ್ತು, 4920. 6ರಿಂದ ಭಾಗಿಸಲ್ಪಡುವ ಮೊದಲ 40 ಧನ ಪೂರ್ಣಾಂಕಗಳ ಮೊತ್ತ 4920.